ನಮಸ್ತೆ ಕರುನಾಡು, ನಾನು ನಿಮ್ಮ ಕನ್ನಡಿಗ. ನಾವಿವತ್ತು ಪುಟಾಣಿ ಮಕ್ಕಳ ಜ್ಞಾನ ದೇಗುಲವಾದಂಥ ಬಾಲಸ್ನೇಹಿ ಅಂಗನವಾಡಿ ಕೇಂದ್ರ ವಿಜಲಾಪುರಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಬನ್ನಿ, ಬಾಲಸ್ನೇಹಿ ಅಂಗನವಾಡಿ ಕೇಂದ್ರ ಹೇಗಿದೆ ಅಂತ ನೋಡೋಣ. ಇದೇ ನೋಡಿ ವೀಕ್ಷಕರೇ, ವಿಜಲಾಪುರದ ಬಾಲಸ್ನೇಹಿ ಅಂಗನವಾಡಿ ಕೇಂದ್ರ. ಪುಟ್ಟ ಮಕ್ಕಳಿಗೆ ಜ್ಞಾನ ದೇಗುಲ. ಎಷ್ಟು ಕೆಟ್ಟದಾಗಿದೆ ನೋಡಿ ಇದು, ಎಷ್ಟು ಹದಗೆಟ್ಟಿದೆ, ಎಷ್ಟು ದುರಸ್ತಿಯಲ್ಲಿದೆ. ಇದನ್ನು ಯಾರು ಪ್ರಶ್ನೆ ಮಾಡೋರಿಲ್ಲ, ಇದ್ರ ಬಗ್ಗೆ ಯಾರು ಗಮನನೂ ಹರಿಸ್ತಾ ಇಲ್ವಾ ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಪುಟ್ಟ ಮಕ್ಕಳಿರೋ ಒಂದು ದೇಗುಲ ಇದು. ಜನ ಯಾಕೆ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ವಾ, ಒಂದು ಅರ್ಥ ಆಗ್ತಾ ಇಲ್ಲ. ಈ ಅಡುಗೆ ಮನೆ ನೋಡಿ ವೀಕ್ಷಕರೇ, ಎಷ್ಟು ಕೆಟ್ಟದಾಗಿದೆ ನೋಡಿ ಇದು. ಪುಟ್ಟ ಮಕ್ಕಳಿಗೆ ಹೊಟ್ಟೆ ತುಂಬ ಆಹಾರವನ್ನು ಸಿದ್ಧ ಮಾಡುವ ಅಡುಗೆ ಮನೆ ಇಷ್ಟು ಕೆಟ್ಟದಾಗಿದೆ ನೋಡಿ. ಯಾರಾದರೂ ಇದನ್ನು ಅಡುಗೆ ಮನೆ ಅಂತಾರ? ಮಕ್ಕಳಿಗೆ ಹೊಟ್ಟೆ ಹೊಟ್ಟೆ ತುಂಬ ಊಟ ಕೊಡಬೇಕು. ಏನಿದು, ಎಂಥ ಕರ್ಮ ಪಾಪ ಆ ಮಕ್ಕಳಿಗೆ, ಆ ಊರಿನ ಮಕ್ಕಳಿಗೆ. ಯಾರೂ ಇದ್ರ ಬಗ್ಗೆ ಗಮನನೂ ಹರಿಸ್ತಾ ಇಲ್ವಾ? ನೋಡ್ತಾ ಇದ್ರೇ ಒಂಥರ ಕಣ್ಣೀರು ಬರೋ ಹಾಗಿದೆ. ಯಾರಾದರೂ ಇದನ್ನು ಜ್ಞಾನ ದೇಗುಲ ಅಂತಾರೆ? ಅಧಿಕಾರಿಗಳು ಯಾರೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ? ಓಹೋ, ಶೌಚಾಲಯ ನೋಡಿ ವೀಕ್ಷಕರೇ, ಇದು ಯಾರಾದರೂ ಶೌಚಾಲಯ ಅಂತಾರ? ಎಷ್ಟು ಕೆಟ್ಟದಾಗಿದೆ ನೋಡಿ. ಮಕ್ಕಳು ಹೋಗುವಂಥ ಶೌಚಾಲಯ ನೋಡಿ ಎಷ್ಟು ಕೆಟ್ಟದಾಗಿದೆ. ನಮ್ಮ ಮನೆಗಳ ಶೌಚಾಲಯನೂ ಇದೇ ಥರ ಇರುತ್ತಾ? ಮಹಾಜನಗಳೇ, ಏನು ನಿದ್ದೆ ಮಾಡ್ತಾ ಇದ್ದೀರಾ? ಎದ್ದೇಳಿ. ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿದೆ. ಪ್ರಶ್ನೆ ಮಾಡಿ, ನಮ್ಮ ಸಮಸ್ಯೆ ನಾವೇ ಪರಿಹರಿಸ್ಕೋಬೇಕು. ಯಾಕಂದರೆ ಆದಷ್ಟು ಇದರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಡಿಯೋವನ್ನು ಮುಟ್ಟಿಸಿ ಈ ಸಮಸ್ಯೆ ಪರಿಹಾರ ಮಾಡಿ. Thank you ವೀಕ್ಷಕರೇ.